Agni, forever on fire.
Munirathna ಮೇಲೆ ಮೊಟ್ಟೆ ದಾಳಿ ನಡೆದಿದೆ. ಇದೊಂದು ಅನಿರೀಕ್ಷಿತ ಘಟನೆ, ಯಾರೋ ಅಚಾನಕ್ಕಾಗಿ ನಡೆದಿರುವಂಥ ಘಟನೆ ಅಂತ ಇಲ್ಲಿಯವರೆಗೂ ಕೂಡ ಅನೇಕರು ಅಂದುಕೊಳ್ತಾ ಇದ್ದಾರೆ. ಆದರೆ ಒಂದು ಸಣ್ಣ ಅನುಮಾನ ಇಲ್ಲಿ ಸೃಷ್ಟಿಯಾಗ್ತಾ ಇದೆ. ಅನುಮಾನಕ್ಕೆ ಕಾರಣ ಅಂತ ಹೇಳಿದ್ರೆ, ಮೊಟ್ಟೆ ಬಂದು ಮುನಿರತ್ನ ತಲೆಗೆ ಬೀಳುವ ಮುನ್ನವೇ ಆಸಿಡ್ ಅಟ್ಯಾಕ್ ಅಂತ ಹೇಳಿದ್ದಾರೆ. ಮೊಟ್ಟೆ ಬಂದು ಮುನಿರತ್ನ ತಲೆಗೆ ತಾಕುವ ಮೊದಲವೇ ಆಸಿಡ್ ಅಟ್ಯಾಕ್ ಎಂಬ ಕೂಗು ಕೇಳಿ ಬಂದಿದೆ. ಮುನಿರತ್ನ ಮೇಲೆ ಮೊಟ್ಟೆ ದಾಳಿ ಹಿಂದೆ ಪ್ಲಾನ್ ಇತ್ತ? ಅನುಮಾನ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಆಸಿಡ್ ದಾಳಿ, ಆಸಿಡ್ ದಾಳಿ ಅಂತ ಕೂಗುವ ವ್ಯಕ್ತಿ ಅಲ್ಲಿ, ಆನಂತರ ಮುನಿರತ್ನ ತಲೆ ಮೇಲೆ ಬೀಳುವ ಮೊಟ್ಟೆ, ಮೊಟ್ಟೆ ಎಸೆತಕ್ಕೂ ಮುನ್ನ ಆಸಿಡ್ ದಾಳಿ ಎಂಬ ಕೂಗು ಹೆಂಗ್ ಬಂತು? ಇದು ನಿಜಕ್ಕೂ ದಾಳಿನಾ ಅಥವಾ ಒಂದು ಮೊಟ್ಟೆ ಕಥೆನಾ ಇದು? ಸಾಕಷ್ಟು ಅನುಮಾನಕ್ಕೆ ಕಾರಣವಾಗ್ತಾ ಇದೆ ಈ ಮೊಟ್ಟೆ ದಾಳಿ. ಮುನಿರತ್ನ ಮೇಲೆ ಮೊಟ್ಟೆ ಹೊಡೆದವ್ರು ಯಾರು? ಕಾಂಗ್ರೆಸ್ ಕಾರ್ಯಕರ್ತರು ಹೊಡೆದ್ರ? ಇಲ್ಲಿ ಕಿಡಿಗೇಡಿಗಳು ಹೊಡೆದ್ರ? ಯಾರೇ ಹೊಡಿಲಿ ಬಿಡಿ, ಅದು ಯಾರು ಬೇಕಾರಾಗ್ಲಿ, ಅದು ತನಿಖೆ ನಂತರದಲ್ಲಿ ಗೊತ್ತಾಗುತ್ತೆ ಅವ್ರ್ಯಾರು, ಯಾವ ಕಾರಣಕ್ಕಾಗಿ ಹೊಡೆದಿದ್ದಾರೆ, ಅದರ ಉದ್ದೇಶ ಏನು, ಹಿನ್ನೆಲೆ ಏನು, ಅವರ ಜೊತೆಗಿರೋರು ಯಾರು, ಅವರ ಪಕ್ಷದವರು ಯಾರು, ಎಲ್ಲವೂ ಕೂಡ ಗೊತ್ತಾಗುತ್ತೆ. ಆದರೆ ಇಲ್ಲಿ ಅನುಮಾನ ಒಂದು ವಿಷಯಕ್ಕೆ ಭಾಳ ಎದ್ದು ಹೊಡಿತಾ ಇದೆ, ಎದ್ದು ಕಾಣಿಸ್ತಾ ಇದೆ. ಮೊಟ್ಟೆ ಎಸೆಯುವ ಮುನ್ನವೇ ಆಸಿಡ್ ದಾಳಿ ಅಂತ ಹೆಂಗೆ ಕೂಗಿದ್ರು ನೋಡಿ. ಇದು ಪ್ರೀ ಪ್ಲಾನ್ಡ್ ಆಗಿ ಯಾರೋ ಮಾಡಿರಬಹುದು, ಅಥವಾ ಮೊಟ್ಟೆ ದಾಳಿಗೂ ಮುನ್ನವೇ ಆತ ಆಸಿಡ್ ದಾಳಿ ಅಂತ ಕರೀತಾನೆ ಅಂತ ಹೇಳಿದ್ರೆ ದಾಳಿ ಮಾಡುವ ಸುಳಿವು ಅಥವಾ ದಾಳಿ ಮಾಡುವಂಥ ಸುಳಿವು ಆತನಿಗಿರಬೇಕು. ಯಾರು ಆಸಿಡ್ ದಾಳಿ ಅಂತ ಕೂಗಿದ್ದಾನೋ ಆತನಿಗೆ ಸ್ಪಷ್ಟವಾದ ಮಾಹಿತಿ ಇರಬೇಕು, ಇವತ್ತೇನೋ ಒಂದು ಅಟ್ಯಾಕ್ ನಡೆಯುತ್ತೆ ಅಂತ ಹೇಳಿ. ಅಥವಾ ಪೂರ್ವ ನಿಯೋಜಿತವಾಗಿ ಪಬ್ಲಿಸಿಟಿಗಾಗಿ ಈ ಪ್ಲ್ಯಾನನ್ನು ರೂಪು ಮಾಡಿಕೊಂಡಿರಬೇಕು ಅನ್ನುವ ಅನುಮಾನ ಕಾಡ್ತಾ ಇದೆ. ನೋಡಿ, ಅನಿರೀಕ್ಷಿತವಾಗುವಂಥ ಆಕ್ಸಿಡೆಂಟ್ಗಳಂತ ನಾವು ಕರಿತೀವಿ. ಆಕ್ಸಿಡೆಂಟ್ಗಳು ಯಾವ ಉದ್ದೇಶಪೂರ್ವಕವಾಗಿ ಆಗೋದಿಲ್ಲ. ಉದ್ದೇಶಪೂರ್ವಕವಾಗಿ ಆದರೆ ಅದನ್ನು ಆಕ್ಸಿಡೆಂಟ್ ಅಂತ ಅನ್ನೋದಿಲ್ಲ. ಗೊತ್ತಿರಲಿ ನಿಮಗೆ, ಭಾಳ ಕ್ಲಾರಿಟಿ ಇರಲಿ. ಅಚಾನಕ್ಕಾಗಿ ನಡೆದಿರುವಂಥ ಘಟನೆಗಳು ಉದ್ದೇಶಪೂರ್ವಕವಾಗಿರೋದಿಲ್ಲ, ಪೂರ್ವ ನಿಯೋಜಿತವಾಗಿರೋದಿಲ್ಲ. ಇಲ್ಲಿ ಪೂರ್ವ ನಿಯೋಜಿತವಾಗಿ ಇದ್ದಂಗೆ ಯಾಕೆ ಕಾಣಿಸ್ತಾ ಇದೆ? ಯಾಕೆ ಅಂದರೆ ಇಂಥ ಆಡಿಯೋ ಮೊದಲು ನೋಡಿ ನೀವು ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿ. ಮೊಟ್ಟೆ ಬರೋಕ್ಕಿಂತ ಮುಂಚೆವೇ ಇದು ಆಸಿಡ್ ದಾಳಿ ಅಂತ ಕೂಗಿದ್ದಾರೆ. ಒಂದ್ಸಲ ನೋಡ್ಕೊಂಬನ್ನಿ, ಮಾತಾಡೋಣ.
ಒಂದು ಮಾತಿದೆ, ಕೋಳಿ ಮೊದಲ ಮೊಟ್ಟೆ ಮೊದಲ ಅಂತ ಹೇಳಿ, ಕೋಳಿ ಮೊದಲ ಮೊಟ್ಟೆ ಮೊದಲ ಅಂತ. ಆದ್ರೆ ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿದೆ, ಆಸಿಡ್ ದಾಳಿ ಎಂಬ ಕೂಗು ಮೊದಲ, ಮೊಟ್ಟೆ ನಂತರವ ಅಂತ. ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ ನೀವು, ಆಸಿಡ್ ದಾಳಿ ಆಸಿಡ್ ದಾಳಿ ಅಂತ ನೊಬ್ಬ, ಆ ನಂತರ ಬಂದು ತಲೆಗೆ ಮೊಟ್ಟೆ ಬೀಳುತ್ತೆ. ಅದೆಂಗೆ ಅದೆಂಗೆ ಕನ್ಸು ಕನ್ಸು ಕಾಣ್ತಾರ ಅವರು? ಅಥವಾ ಮುಂದಾಗುವ ಅನಾಹುತಗಳು ಆ ವ್ಯಕ್ತಿಗೆ ಮೊದಲೇ ಗೊತ್ತಾಗುತ್ತಾ? ಅಲ್ಲಿ ಬಂದು ಮೊಟ್ಟೆ ಯಾರೊಬ್ಬ ಎಸಿತಾನೆ ಹೊಡಿತಾನೆ ಅನ್ನೋದು ಹೇಗೆ ಅರ್ಥ ಆಗುತ್ತೆ, ಹೆಂಗೆ ಗೊತ್ತಾಗುತ್ತೆ? ಸೊ ಈ ಕಾರಣದಿಂದಾಗಿಯೇ ಮುನಿರತ್ನ ಅವರ ಮೇಲೆ ಸಂಶಯ ಮೂಡ್ತಾ ಇದೆ. ಇದು ಬೇಕು ಅಂತಲೇ ಪಬ್ಲಿಸಿಟಿಗಾಗಿ, ಸಿಂಪತಿಗಾಗಿ, ತನ್ನ ಮೇಲೆ ಬಂದಿರುವ ಕಳಂಕಗಳನ್ನು ಬೇರೆ ರೀತಿಯ ಡೈವರ್ಟ್ ಮಾಡಿಕೊಳ್ಳೋಕ್ಕಾಗಿ ಇಂಥ ರೂಪುರೇಷೆಯನ್ನು ಮೊದಲೇ ಪ್ಲಾನ್ ಮಾಡ್ಕೊಂಡಿರಬಾರ್ದು, ಯಾಕೆ ಮಾಡ್ಕೊಂಡಿರಬಾರ್ದು ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಅನೇಕರು ಇದನ್ನು ಸಂಶಯ ಪಡ್ತಾ ಇದ್ದಾರೆ. ತನಿಖೆ ನಡೀತಾ ಇದೆ, ತನಿಖೆ ನಡೀಲಿ, ಆನಂತರವಷ್ಟೇ ಸತ್ಯ ಗೊತ್ತಾಗುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ಆಸಿಡ್ ದಾಳಿ ಆಸಿಡ್ ದಾಳಿ ಅಂತಾರೆ, ಆನಂತರ ಬಂದು ಮೊಟ್ಟೆ ಬೀಳುತ್ತೆ. ಅಂದ್ರೆ ಮೊಟ್ಟೆ ಬೀಳುವ ಮೊದಲೇ ಇವರಿಗೆ ಕನಸು ಬಿದ್ದಿತ್ತಾ ಮೊಟ್ಟೆ ಬರುತ್ತೆ ಅಂತ ಹೇಳಿ, ಅಥವಾ ಆಸಿಡ್ ದಾಳಿ ಅಂತ ಹೆಂಗೆ ಗೊತ್ತಾಗತ್ತೆ? ಜೊತೆಗೆ ಸುತ್ತಲೂ ಕೂಡ ಮೊಬೈಲ್ಗಳಿದ್ದಾವೆ, ಮೊಬೈಲ್ನಲ್ಲಿ ನೀಟಾಗಿ ರೆಕಾರ್ಡ್ ಮಾಡಿದ್ದಾರೆ. ರೆಕಾರ್ಡ್ ಮಾಡುವ ವ್ಯಕ್ತಿಯ ಅಕ್ಕಪಕ್ಕದಲ್ಲೋ ಅಥವಾ ಆತನೇ ಹೇಳಿದ್ದಾನೆ ಆಸಿಡ್ ದಾಳಿ ಆಸಿಡ್ ದಾಳಿ ಅಂತ, ಹೆಂಗೆ ಸಾಧ್ಯ ಇದೆಲ್ಲ ಅಂತ ಹೇಳಿ.
ದಶರಥ್, ಇವತ್ತು ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ದಿನದ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಸುಶಾಸನ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲೇ ಇಡೀ ದೇಶಾದ್ಯಂತ ಈ ಕಾರ್ಯಕ್ರಮ ನಡೀತಾ ಇದೆ. ಸೊ ರಾಜ್ಯದಲ್ಲೂ ಕೂಡ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿಯಾಗಿ ರಾಜರಾಜೇಶ್ವರಿ ನಗರದಲ್ಲೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಅಲ್ಲಿನ ಸ್ಥಳೀಯ ಶಾಸಕರಾಗಿರುವಂತಹ ಮುನಿರತ್ನ ಅವರು ಆಯೋಜನೆ ಮಾಡಿದ್ರು. ಮೆರವಣಿಗೆ ನಡೆಯುವಂತಹ ಸಂದರ್ಭದಲ್ಲಿ, ಕಾರ್ಯಕ್ರಮದಲ್ಲಿ ಮೆರವಣಿಗೆ ಮಾಡಲಾಗತ್ತೆ. ಆ ಮೆರವಣಿಗೆ ನಡೆಯುವಂತಹ ಸಂದರ್ಭದಲ್ಲಿ ಅವರ ತಲೆಯ ಮೇಲೆ ಮೊಟ್ಟೆಯನ್ನ ಎಸೆಯಲಾಗತ್ತೆ. ಈ ಮೊಟ್ಟೆಯನ್ನ ಎಸೆದಂತವ್ರು ಯಾರು ಅನ್ನುವಂತಹ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇದೆ. ಒಂದು ಕಡೆ ಈಗಾಗಲೇ ಮುನಿರತ್ನ ಅವರ ಮೇಲೆ ಸಾಕಷ್ಟು ಆರೋಪಗಳಿದ್ವು. ಒಂದು ಕಡೆ ಜಾತಿ ನಿಂದನೆ ಆರೋಪ, ಮತ್ತೊಂದು ಕಡೆ ಅತ್ಯಾ ಅತ್ಯಾಚಾರದ ಆರೋಪ, ಸೊ ಈ ರೀತಿಯಾಗಿ ಆರೋಪಗಳು ಇದ್ವು. ಆ ಆರೋಪಗಳು ಇರೋದ್ರಿಂದ ಎಲ್ಲ ಅವರ ವಿರೋಧಿ ಬಣ ಈ ಒಂದು ಕೆಲಸವನ್ನ ಮಾಡಿರಬಹುದಾ ಅನ್ನುವಂತಹ ಅನುಮಾನಗಳು ಕೂಡ ಇತ್ತು. ಇಲ್ಲಿ ಕಾಂಗ್ರೆಸ್ ನಾಯಕರು ಮಾಡಿದ್ದಾರಾ ಅಥವಾ ಕಿಡಿಗೇಡಿಗಳು ಈ ಒಂದು ಕೃತ್ಯವನ್ನ ಮಾಡಿದ್ದಾರಾ ಅಥವಾ ಇದನ್ನ ಪೂರ್ವ ನಿಯೋಜಿತವಾಗಿ ಈ ಒಂದು ಪ್ಲಾನ್ ಅನ್ನ ಏನಾದರೂ ರೂಪಿಸಿದ್ರ ಪಬ್ಲಿಸಿಟಿಗಾಗಿ ಅನ್ನುವಂತಹ ಚರ್ಚೆಗಳು ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಜನರು ಇದನ್ನ ಮಾತನಾಡ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಒಂದು ದೃಶ್ಯ ವಿಡಿಯೋ ಏನು ಲೀಕ್ ಆಗಿದೆ, ದೃಶ್ಯದಲ್ಲಿ ಅದರಲ್ಲಿ ಬಹಳ ಸ್ಪಷ್ಟವಾಗಿದೆ, ಮೊಟ್ಟೆ ಬೀಳುವಂತಹ ಸನ್ನಿವೇಶ ಅದರಲ್ಲಿದೆ. ಮೊಟ್ಟೆ ಅವರ ತಲೆ ಮೇಲೆ ಬೀಳುತ್ತೆ. ಆ ತಲೆ ಮೇಲೆ ಬಿದ್ದಂತ ಸಂದರ್ಭ ಏನಿದೆ, ಆ ಬೀಳುವ ಮೊದಲೇ ಒಂದು ಆಡಿಯೋ ಅದರೊಳಗಡೆ ಕೇಳಿಸುತ್ತೆ. ಆಸಿಡ್ ದಾಳಿ ಆಸಿಡ್ ದಾಳಿ ಅನ್ನುವಂತ ಮಾತುಗಳು ಕೇಳಿ ಬರುತ್ತೆ. ಆ ಮಾತುಗಳು ಹೊರ ಬೀಳ್ತಿದ್ದಾಗೆ ಅವರ ತಲೆಯ ಮೇಲೆ ಮೊಟ್ಟೆಯನ್ನ ಎಸೆಯಲಾಗತ್ತೆ. ಸೊ ಇದನ್ನ ಗಮನಿಸಿದಾಗ ನಾನಾ ಅನುಮಾನಗಳು ಈಗ ಶುರುವಾಗ್ತಾ ಇದೆ ಅನ್ನುವಂಥದ್ದು ಜನರು ಆಡ್ಕೊಳ್ತಾ ಇರುವಂತಹ ಮಾತುಗಳು. ಯಾಕೆಂದ್ರೆ ಇಲ್ಲಿ ಮುನಿರತ್ನ ಅವರ ಮೇಲೆ ಕೆಲವೊಂದಷ್ಟು ಆ ದ್ವೇಷಗಳು ಕೂಡ ಇರ್ಬೋದು, ಬೇರೆ ಬೇರೆಯವ್ರಿಗೆ ಇದ್ರೂ ಇರಬಹುದು. ಅದರ ಬಗ್ಗೆ ಈಗಾಗಲೇ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗ ಮೊಟ್ಟೆ ಎಸೆದ ಮೂರು ಜನರನ್ನ ಅರೆಸ್ಟ್ ಮಾಡಿದ್ದಾರೆ, ಅವರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ವಿಚಾರಣೆಯ ನಂತರ ಸತ್ಯಾಂಶ ಹೊರಗೆ ಬರುತ್ತೆ. ಅದು ಉದ್ದೇಶಪೂರ್ವಕವಾಗಿ ಅಲ್ಲೇನಾದ್ರೂ ಈ ರೀತಿಯಾದಂತಹ ಕೃತ್ಯ ನಡೆದಿದ್ಯಾ, ರಾಜಕೀಯ ದ್ವೇಷದಿಂದ ಈ ರೀತಿಯಾಗಿ ಮಾಡಲಾಗಿದೆಯಾ, ಅಥವಾ ಒಂದು ಪಬ್ಲಿಸಿಟಿಗಾಗಿ ತನ್ನ ಮೇಲಿರುವಂತಹ ಕಳಂಕಗಳನ್ನು ತೊಳೆದುಕೊಳ್ಳೋದಕ್ಕಾಗಿ ಈ ರೀತಿಯಾದಂತಹ ಒಂದು ಪ್ಲಾನ್ ಅನ್ನ ಏನಾದರೂ ರೂಪಿಸಿದ್ರ ಅನ್ನುವಂಥದ್ದು ಆ ಸತ್ಯಾಂಶ ತನಿಗೇನು ವಿಚಾರಣೆ ಆಗತ್ತೆ, ವಿಚಾರಣೆಯ ನಂತರ ಬರಬೇಕಾಗತ್ತೆ. ಅಲ್ಲಿಯವರೆಗೆ ಯಾವುದನ್ನು ಕೂಡ ಇದು ಹೀಗೆ ಆಗಿದೆ ಅಂತೇಳಿ ಹೇಳೋದಕ್ಕೆ ಬರೋದಿಲ್ಲ ದಶರಥ್. ಯಾಕೆಂದ್ರೆ ಏನಾದರೂ ಆಗಿರ್ಬೋದು, ಅವರ ಮೇಲೆ ಅಟ್ಯಾಕ್ ಕೂಡ ಆಗಿರ್ಬೋದು, ಅಥವಾ ಅಥವಾ ಅಟ್ಯಾಕ್ ಮಾಡುವಂತ ಪ್ರಯತ್ನಗಳಾಗಿರ್ಬೋದು, ಅಥವಾ ಪ್ರೀ ಪ್ಲಾನ್ ಆದ್ರೆ ಹಿಂದಿದೆ ಅನ್ನುವಂಥ ಚರ್ಚೆಗಳು ಏನು ಶುರುವಾಗಿದೆ ಅದು ಕೂಡ ಇರಬಹುದು. ಆದ್ರೆ ಪೊಲೀಸರು ಈಗ ತನಿಖೆಯನ್ನ ಮಾಡ್ತಾ ಇರೋದ್ರಿಂದ ತನಿಖೆಯಲ್ಲಿ ಇದು ಸತ್ಯಾಂಶ ಹೊರಗೆ ಬರಬೇಕಾಗತ್ತೆ. ಆಗ ಅದು ಸತ್ಯ ಅನ್ನುವಂಥದ್ದು ಗೊತ್ತಾಗತ್ತೆ. ಅಲ್ಲಿಯವರೆಗೂ ಕೂಡ ಕೇವಲ ಜನಗಳು ಮಾತನಾಡಬಹುದು, ಹೀಗಾಗಿದೆ ಹಾಗಾಗಿದೆ ಆ ರೀತಿ ಆಗಿದೆ ಅನ್ನುವಂತಹ ಮಾತುಗಳನ್ನ ಆಡಬಹುದು. ಆದ್ರೆ ನಾವು ಒಂದು ಕಡೆ ಕೆಲವರು ಚರ್ಚೆಗಳನ್ನ ಮಾಡ್ತಾ ಇರುವಂತದ್ದನ್ನು ನಾವು ಗಮನಿಸಿದಾಗ, ಆ ದೃಶ್ಯಗಳಲ್ಲಿ ನಾವು ನೋಡಿದಾಗ ಒಂದು ಕಡೆ ಮೊಟ್ಟೆ ಅವರ ತಲೆಯ ಮೇಲೆ ಬೀಳುತ್ತೆ, ಬೀಳುವ ಮೊದಲೇ ಈ ಒಂದು ಆಸಿಡ್ ದಾಳಿ ಅನ್ನುವಂತಹ ಮಾತುಗಳು ಅಲ್ಲಿ ಕೇಳಿ ಬರುತ್ತೆ. ಸೊ ಇದನ್ನ ನೋಡಿದಾಗ ಕೆಲವೊಂದಷ್ಟು ಅನುಮಾನಗಳು ಸಹಜವಾಗಿಯೇ ಮೂಡುತ್ತೆ. ಇವರು ಆ ದಾಳಿ ಅನ್ನೋದಕ್ಕೂ ಅಲ್ಲಿ ಮೊಟ್ಟೆ ಬೀಳೋದಕ್ಕೂ ಏನಾದರೂ ಒಂದಕ್ಕೊಂದು ಹೊಂದಾಣಿಕೆ ಇದೆಯಾ ಅನ್ನುವಂಥದ್ದು ಇಲ್ಲಿ ಎದುರಾಗ್ತಾ ಇರುವಂತಹ ಪ್ರಶ್ನೆ. ಜೊತೆಗೆ ಈ ಏನು ದಾಳಿ ಅಂತಿದ್ದಾಗೆ ಅಲ್ಲಿ ಮೊಟ್ಟೆ ಬಿದ್ದಾಗ ಎಲ್ಲ ಒಂದು ಕಡೆ ಪಬ್ಲಿಸಿಟಿಗಾಗಿ ಇದನ್ನ ಏನಾದರೂ ಮೊದಲೇ ಮಾಡ್ಕೊಂಡಿದ್ರ ಅನ್ನುವಂಥದ್ದು ಕೂಡ ಒಂದು ಕಡೆ ಬರುತ್ತೆ. ಇನ್ನೊಂದು ಕಡೆ ಮೆರವಣಿಗೆ ಬೇಡ, ನಿಮಗೆ ಈಗಲೇ ಥ್ರೆಟ್ ಇದೆ ಅನ್ನುವಂಥ ಪೊಲೀಸರ ಒಂದು ಮನವಿಯನ್ನು ಕೂಡ ಮಾಡ್ತಾರೆ. ಅವರ ರಕ್ಷಣೆಗೆ ಅವರು ಮುಂದಾಗಿರ್ತಾರೆ. ಯಾಕೆಂದ್ರೆ ನಿಮ್ಮ ರಕ್ಷಣೆಯನ್ನ ನಾವು ನೋಡ್ಕೊಳ್ಬೇಕಾಗತ್ತೆ, ಹಾಗಾಗಿ ನೀವು ಮೆರವಣಿಗೆಯನ್ನ ಸಾಗಬೇಡಿ ಅಂತೇಳಿ ಅವ್ರಿಗೂ ಸೂಚನೆಯನ್ನ ಕೊಟ್ಟಿರ್ತಾರೆ. ಆದ್ರೂ ಕೂಡ ಮೆರವಣಿಗೆ ಮಾಡ್ತಾರೆ. ಮೆರವಣಿಗೆಯಲ್ಲೇ ಈ ಒಂದು ಅಟ್ಯಾಕ್ ಆಗತ್ತೆ. ಸೊ ಇದನ್ನ ಗಮನಿಸಿದಾಗ ಒಂದು ಕಡೆ ಅಲ್ಲಿ ಮುಂದೆ ಈ ರೀತಿಯಾಗಿ ಆಗಬೇಕು ಅನ್ನುವಂಥ ಸನ್ನಿವೇಶಗಳೇನಾದ್ರೂ ಕ್ರಿಯೇಟ್ ಮಾಡ್ಕೊಂಡಿರ್ತಾರ? ಸೊ ಹಾಗಾಗಿ ಆ ಮೆರವಣಿಗೆಗೆ ಪೊಲೀಸರು ಬೇಡ ಅಂದ್ರೂ ಕೂಡ ಅಲ್ಲಿಗೆ ಹೋಗ್ತಾರ ಅನ್ನುವಂತಹ ಮಾತುಗಳು ಕೂಡ ಈಗ ಅಲ್ಲಿ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ.
Okay
so ಹಾಗಾಗಿ ಈಗ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ, ವಿಚಾರಣೆಯಲ್ಲಿ ಅದು ಬಹಿರಂಗ ಆಗ್ಬೇಕಾಗತ್ತೆ. ಆ ನಂತರ ಇದು ಪೂರ್ವ ನಿಯೋಜಿತವೋ ಅಥವಾ ಅವರ ಮೇಲೆ ಬೇಕೆಂದೇ ಈ ಒಂದು ಅಟ್ಯಾಕ್ ಅನ್ನ ಮಾಡಿದ್ದಾರೆ ಅನ್ನುವಂಥದ್ದು ಹೊರಗೆ ಬರಬೇಕಾಗತ್ತೆ. ಪೊಲೀಸರ ತನಿಖೆಯ ನಂತರ ವಾಸ್ತವಾಂಶ ಬರುತ್ತೆ. Dasharath.
yes, thank you Shivu ನಿಮ್ಮೆಲ್ಲ ಮಾಹಿತಿಗೆ.